ಮಿಲನ ಮಿಲನ.
ಅಕ್ಕ, ನೀವು ಈ ಮನೆಗೆ ಬಂದಾಗಿಂದ ಅತ್ತೆ ಬರ್ತ್ಡೇನ ಸೆಲೆಬ್ರೇಟ್ ಮಾಡ್ತಿದ್ದೀರಾ?
ಹ್ಮ್ ಶಾಂಭವಿ, ನಾನು ಮದ್ವೆಗೆ ಬರಂಗಿನ ಮುಂಚೆಯಿಂದನೂ ನಿನ್ ಗಂಡ, ನಮ್ಮ ಯಜಮಾನ್ರು, ಮಾಯಾ ಎಲ್ಲರೂ ಸೇರಿ ಮಾಡ್ತಿದ್ರಂತೆ.
ಯಾಕೋ ಇದೆಲ್ಲ ಅತಿ ಆಯಿತು ಅನ್ಸುತ್ತೆ.
ಹಾಗೆಲ್ಲ ಹೇಳ್ಬಾರ್ದು ಶಾಂಭವಿ, ಪಾಪ ಹಿರಿ ಜೀವ, ಅವ್ರಿಗೂ ಖುಷಿ ಆಗತ್ತೆ ಅಲ್ವಾ? ಹ್ಮ್
ವಯಸ್ಸಾದ್ಮೇಲೆ ಇದೆಲ್ಲ ಬೇಕಾಕ?
ಶಾಂಭವಿ, ಹಾಗೆ ಹೇಳ್ಬಾರ್ದು ಅಂತ ಹೇಳಿದ್ನಲ್ಲ. ಹ್ಮ್ ಸರಿ ತಗೋ, ಈ ದೀಪಕ್ಕೆ ಬತ್ತಿ ಇಟ್ಟು ಎಣ್ಣೆ ಹಾಕಿ ದೀಪ ಹಚ್ಬಿಡು.
ಒಂದು ನಿಮಿಷ. ಶ್ಯಾಮೋ, ಶ್ಯಾಮ.
ಏ ಶಾಮನ್ ಯಾಕೆ ಕರಿತಿದ್ಯಾ?
ಅಲ್ಲ, ಬತ್ತಿ ಹಾಕ್ಬೇಕು ಅಂದಿಲ್ಲಕ್ಕ? ನಾನಂತೂ ಮುಟ್ಟಲ್ಲ, ಕೈಯೆಲ್ಲ ಜಿಡ್ಡಾಗುತ್ತೆ. ಕೆಲಸದವ್ರು ಮಾಡ್ತಾರೆ ಬಿಡಕ್ಕ. ಬಿಡಕ್ಕ.
ಶಾಂಭವಿ, ಇಂಥ ಕೆಲಸಗಳನ್ನ ಮನ್ಸಿಟ್ಟು ಖುಷಿಯಿಂದ ನಾವು ಮಾಡಬೇಕು, ಆಗ ನಮ್ಮ ಮನ್ಸ್ಗೂ ನೆಮ್ಮದಿ ಸಿಗತ್ತೆ.
ಹಾಗಾದ್ರೆ ಒಂದು ಕೆಲಸ ಮಾಡ್ತೀಯಾ?
ಹ್ಮ್
ನೀನೇ ಮಾಡಿಬಿಡು, ಯಾಕಂದರೆ ನನಗೆ ಖುಷಿನೂ ಇಲ್ಲ, ಸಂತೋಷನೂ ಇಲ್ಲ.
ಸರಿ ಆಯ್ತು, ನಾನೇ ರೆಡಿ ಮಾಡ್ತೇನೆ. ನೇಹ ಎಲ್ಲಿ?
ಅವಳು ಅತ್ತೆನ ರೆಡಿ ಮಾಡ್ತೀನಿ ಅಂತ ರೂಮಿಗೆ ಕರ್ಕೊಂಡು ಹೋಗಿದ್ದಾಳೆ. ಎಷ್ಟೊತ್ತು ಮಾಡ್ತಾಳೋ ಏನೋ.
ಹೋಗ್ಲಿ ಬಿಡು, ಅವಳಿಗೆ ಅತ್ತೆನೇ ರೆಡಿ ಮಾಡೋದ್ರಲ್ಲೇ ಖುಷಿ ಅನ್ಸತ್ತೆ.
ಹ್ಞೂ, ನನಗಂತೂ ಒಂಚೂರು ಹೆಲ್ಪ್ ಮಾಡಲ್ಲ, ಅತ್ತೆಗಾದರೆ ಅಷ್ಟೊತ್ತಿಂದ ಹೆಲ್ಪ್ ಮಾಡ್ತಿದ್ದಾಳೆ.
ದೊಡ್ಡಮ್ಮ, ಅಮ್ಮ, ಅಜ್ಜಿ ರೆಡಿ.
ಹಾ, ಓ ರೆಡಿನಾ? ಸೂಪರ್. ಶಾಂಭವಿ ಬಾ ಹೋಗೋಣ ಬಾ.
ಅಮ್ಮ, ದೊಡ್ಡಮ್ಮ, ಅಜ್ಜಿ ಹೇಗ್ ಕಾಣಿಸ್ತಿದ್ದಾರೆ?
ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅತ್ತೆ, ನನ್ನ ದೃಷ್ಟಿನೇ ತಾಗತ್ತೆ.
ಈ ವಯಸ್ಸಿನಲ್ಲಿ ಇಷ್ಟೊಂದು ಭರ್ಜರಿಯಾಗಿ ರೆಡಿ ಆಗೋದು ಬೇಕಾಗಿತ್ತ?
ನಾನು ಎಷ್ಟು ಹೇಳಿದ್ರು ಯಾರೂ ಕೇಳಲಿಲ್ಲ ನೀವು. ಹ್ಞೂ, ನಿಂಗೂ ಗೊತ್ತಾಗಲ್ಲ ಮಮತಾ.
ಅತ್ತೆ ಪೂಜೆ ಗೊತ್ತಾಯ್ತು, ಬನ್ನಿ ಪೂಜೆ ಮಾಡೋಣ.
ಅಮ್ಮ.
ಅಮ್ಮ,
ಹ್ಯಾಪಿ ಬರ್ತ್ಡೇ ಟು you ಅಮ್ಮ.
ಅಮ್ಮ, ಹುಟ್ಟು ಹಬ್ಬದ ಶುಭಾಶಯಗಳು.
ಇಕ್ಕೊಳ್ಳಿ.
ಇದು ನನ್ನ ಕಡೆಯಿಂದ.
ಅಯ್ಯೋ, ಇದೆಲ್ಲ ಯಾಕ್ರಪ್ಪ? ಪ್ರತಿ ಸಲ ಇಬ್ಬರು ಏನಾದರೂ ಒಂದು ಗಿಫ್ಟ್ ತಂದು ಕೊಡ್ತಾನೆ ಇರ್ತೀರ.
ಅತ್ತೆ ಕೊಟ್ಟಾಗ ಬೇಡ ಅನ್ಬಾರ್ದು, ಪರವಾಗಿಲ್ಲ ಇಟ್ಕೊಳ್ಳಿ.
ನಿನಗ್ ಕೊಡದೆ ಇನ್ಯಾರಿಗಮ್ಮ ಕೊಡಕ್ಕಾಗತ್ತೆ? ನೋಡು ಅದ್ರಲ್ಲಿ ಏನಿದೆ ಅಂತ.
ಆ.
ಅರೇ ವಾ, ನಾಲ್ಕು ನಾಲ್ಕು.
ಬಹಳೆ
ಹಾ, thank you thank you.
ಅಜ್ಜಿ, ನನ್ನ ಕಡೆಯಿಂದನೂ ನಿಮ್ಗೊಂದು ಗಿಫ್ಟ್ ಇದೆ.
ಹೌದಾ? ಏ thank you thank.
ಅತ್ತೆ, ನಮ್ಮ ಕಡೆಯಿಂದನೂ ಗಿಫ್ಟ್ ಇದೆ.
ನೀವು ತಗೊಂಬಂದಿದ್ದೀರಾ? ಯಾಕಮ್ಮ ಇವೆಲ್ಲ?
ಯಾಕತ್ತೆ ಕೊಡಬಾರ್ದು? ಸೊಸೆಂದ್ರೂ ನಿಮ್ಮ ಮಕ್ಳಿದ್ದಾಗೆ ಅಲ್ವಾ? ಶಾಂಭವಿ,
ಇದು ನಿಂದು.
ಹಾ, happy birthday.
Happy birthday.
Thank you thank you. ಎಲ್ಲರೂ ವಿಶ್ ಮಾಡಿದ್ರಿ, ಎಲ್ಲರೂ ಗಿಫ್ಟ್ ಕೊಟ್ರಿ, ಆದರೆ ನನ್ನ ಮೊಮ್ಮಗ ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ?
ಅಜ್ಜಿ, ಇವತ್ತು ಶನಿವಾರ, ಅವನ್ ಮನೇಲಿ ಎಲ್ಲಿರ್ತಾನೆ?
ಓ.
ಮಾಮೂಲಿ ಲಾಂಗ್ ಡ್ರೈವ್ ಹೋಗಿರ್ತಾನೆ.
ಪ್ರಕಾಶನ ನಂಬರೇ ಸಿಗ್ತಾ ಇಲ್ಲ.
ಥು, ಈ ಮಿಕ್ಸಿ ಬೇರೆ ಹಾಳಾಗಿದೆ, ಎಲ್ಲ ನನ್ನ ಕರ್ಮ. ಈಗ ತಿಂಡಿ ಆಗ್ಬೇಕು, ಮಧ್ಯಾಹ್ನಕ್ಕೆ ಅಡ್ಗೆ ಆಗ್ಬೇಕು, ಬಟ್ಟೆ ಒಗಿಬೇಕು, ಎಷ್ಟು ಕೆಲಸ ಇದೆ. ಕತ್ತೆ ತರ ಈ ಮನೇಲಿ ನಾನು ಒಬ್ಳೇ ದುಡಿತಾ ಇದ್ದೀನಿ, ಯಾರಿಗೂ ನನ್ನ ಬಗ್ಗೆ ಕಾಳಜಿನೇ ಇಲ್ಲ.
ಅಪ್ಪ, ಸೆಕೆಂಡ್ ರೌಂಡ್ ಸುಪ್ರಭಾತ ಶುರು ಆಯ್ತು. ಅಮ್ಮ, ಏನಮ್ಮ ಬೆಳಗ್ ಬೆಳಗ್ಗೆ ನಿಂದು ಕಿರಿಕಿರಿ?
ಸುಮ್ಮನೆ ಇರೋ, ಎರಡೂ ಕಿವಿ ಮುಚ್ಕೊಂಡಿರೋ, ಎಲ್ಲ ಸರಿ ಹೋಗುತ್ತೆ.
ಏನೋ ಏನೋ ಅಂದೆ?
ನಿನಗೇನೋ ಗೊತ್ತು ನನ್ನ ಕಷ್ಟ? ಟೈಮ್ ಟೈಮಿಗೆ ಸರಿಯಾಗಿ ಮಾಡಿ ಹಾಕ್ತೀನಿ, ನಿನ್ನ ಬಟ್ಟೆನ ಒಗ್ದು ಹಾಕ್ತೀನಿ, ಚೆನ್ನಾಗಿ ತಿಂದು ಕೊಬ್ಬು ಜಾಸ್ತಿ ನಿನಗೆ ಅಲ್ವಾ?
ಇರಲಿ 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 ಬಿಡೆ, ಯಾಕೆ ಕೂಗಾಡ್ತೀಯ? ಏನೋ ಬಾಯಿ ತಪ್ಪಿ ಹೇಳದ್ನಪ್ಪ.
ಅಮ್ಮ, ಎಕ್ಸಾಮ್ ಇತ್ತು, ಪ್ರಿಪೇರ್ ಆಗ್ತಾ ಇದ್ದೀನಲ್ಲ, ಅದಕ್ಕೋಸ್ಕರ ಹಂಗಂದೆ ಅಷ್ಟೆ.
ಮೊದಲೇ ಮಿಕ್ಸಿ ಕೆಟ್ಟಿದೆ, ಅದನ್ನ ರಿಪೇರಿ ಮಾಡಿಸ್ಬೇಕು. ಚಟ್ನಿಲ ಕಲ್ಲಲ್ಲೆಲ್ಲ ರುಬ್ಬಲ್ಲ ನಾನು, ನನ್ನ ಕೈಲಾಗಲ್ಲ.
ಆಯಿತು ಆಯಿತು, ಸಂಜೆ ರಿಪೇರಿ ಮಾಡಿಸ್ಕೊಂಡು ಬರ್ತೀನಿ.
ಅಲ್ಲ ರೀ, ನಮ್ಮ ಓಣಿಲಿರೋರು ಎಲ್ಲರ ಮನೇಲೂ ವಾಷಿಂಗ್ ಮಿಷಿನ್ ಇದೆ. ನಮ್ಮ ಮನೆಗೊಂದು ವಾಷಿಂಗ್ ಮಿಷಿನ್ ತನ್ನಿ ಅಂದರೆ ನನ್ನ ಮಾತು ಈ ಮನೇಲಿ ಯಾರೂ ಕೇಳಲ್ಲ. ಕಲ್ಲಲ್ಲಿ ಬಟ್ಟೆ ತೊಳೆದು ತೊಳೆದು ನನ್ನ ಸೊಂಟನೇ ಬಿದ್ದೋಗಿದೆ. ನಿಮ್ಗೆ ಯಾರಿಗಾದ್ರೂ ನನ್ನ ಬಗ್ಗೆ ಕಾಳಜಿ ಇದೆಯಾ?
ಅಮ್ಮ, ಶ್ರುತಿ ಅಕ್ಕ ಇನ್ನೂ ಬಂದಿಲ್ಲ ಅಂತ ಈ ರಾಗ ಎಳೀತಿದ್ಯಾ ಅಲ್ವಾ? ವರ್ಷಕ್ಕೊಮ್ಮೆ ದೇವಸ್ಥಾನಕ್ಕೆ ಹೋಗ್ತಾಳೆ, ಅದು ನಿನ್ನ ಕೈಲಿ ಸಹಿಸೋಕ್ಕಾಗಲ್ಲ. ಏನಾದರೂ ಒಂದು ವಿಷಯ ಇಟ್ಕೊಂಡು ಅಕ್ಕನ ಬೈತಾನೆ ಇರ್ತೀಯ.
ನಾನು ಯಾಕೋ ಹಾಗೆ ಮಾಡಲಿ? ಏನೋ ನನ್ನ ಕಷ್ಟನ ಹೇಳ್ಕೊಂಡೆ ಅಷ್ಟೇ.
ಏನೇ ನೀನು, ಇವತ್ತು ಶ್ರುತಿಗೆ ತುಂಬ ಮುಖ್ಯವಾದ ದಿನ ಅಲ್ವಾ? ಅದಕ್ಕೆ ತಾನೇ ಅವಳು ದೇವಸ್ಥಾನಕ್ಕೆ ಹೋಗಿರೋದು. ಬೇರೆ ದಿನ ಆಗಿದ್ದರೆ ಅವಳು ಬೇಗ ಮನೆಗೆ ಬಂದು ನಿಂಗೆ ಸಹಾಯ ಮಾಡ್ತಾ ಇದ್ಲು.
ಇಲ್ಲ ಅಂತ ನಾನೆಲ್ಲ ಹೇಳ್ದೆ, ಒಂದು ವಾಷಿಂಗ್ ಮಿಷಿನ್ ಕೊಡಿಸಿ ಅಂತಂದೆ. ಹೆಂಡತಿಗೋಸ್ಕರ ಅಷ್ಟು ಮಾಡೋಕ್ಕಾಗಲ್ವಾ?
ಹಾಂ, ಏನೇ ನೀನು ಗೊತ್ತಿದ್ದು ಗೊತ್ತಿದ್ದು ಮಾತಾಡ್ತಾ ಇದೆಯಲ್ಲ. ನನಗೆ ಬರೋ ಸಂಬಳದಲ್ಲಿ ಮನೆ ಬಾಡಿಗೆ ಕಟ್ಟಿ ಜೀವನ ನಡೆಸೋದೇ ಕಷ್ಟ, ಅಂಥದ್ರಲ್ಲಿ ವಾಷಿಂಗ್ ಮಿಷನ್ ಹ್ಞೂ ದುಡ್ಡನ್ನು ನಾನು ಎಲ್ಲಿಂದ ತರಲಿ?
ನನ್ಗವೆಲ್ಲ ಗೊತ್ತಿಲ್ಲ. ವಾಷಿಂಗ್ ಮಿಷಿನ್ ಈ ಮನೆಗೆ ಬೇಕು ಅಂದರೆ ಬೇಕು ಅಷ್ಟೇ. ಆ ಸುಂದರಮ್ಮನ ಗಂಡ ವಾಚ್ಮ್ಯಾನು ಕಣ್ರಿ, ಅವನ ಮನೇಲಿ ವಾಷಿಂಗ್ ಮಿಷಿನ್ ಇದೆ. ಆ ಎದುರುಗಡೆ ಮನೆ ಮಾಲ, ಅವಳ ಗಂಡ ಒಂದು ಚಿಕ್ಕ ಅಂಗಡಿ ಇಟ್ಕೊಂಡಿದ್ದಾನೆ, ಅವನೇ ಸ್ಕೂಟಿ ಇಟ್ಕೊಂಡಿದ್ದಾನೆ. ಅವರಿಬ್ಬರಿಗಿಂತ ಒಳ್ಳೆ ಕೆಲಸ ಇದೆ ನಿಮಗೆ, ಆದ್ರೂ ಏನು ತಗೊಳಕ್ಕಾಗಲ್ಲ.
ಅಲ್ಲ ಅಮ್ಮ, ನೀನು ಬಟ್ಟೆ ಒಗ್ದಿರೋದನ್ನ ನಾನು ಒಂದಿನಾನು ನೋಡಿಲ್ಲ. ಬರೀ ಶ್ರುತಿ ಅಕ್ಕನೇ ತಾನೇ ಎಲ್ಲ ಮಾಡೋದು, ಮತ್ತೆ ಯಾಕೆ ಈ ಮಾತು?
ಅಯ್ಯೋ ಅಯ್ಯೋ ಅಯ್ಯೋ, ನಾನೆಲ್ಲೋ ಜಗಳ ಆಡ್ದೆ, ನನ್ನ ಮನ್ಸಲ್ಲಿರೋದನ್ನ ಹೇಳ್ದೆ ಅಷ್ಟೇ. ನೀನ್ ಮಾತಾಡೋದನ್ನ ಯಾರಾದ್ರೂ ಅಕ್ಕಪಕ್ಕದವ್ರು ಕೇಳಿಸ್ಕೊಂಡ್ರೆ ಮಲ್ತಾಯಿ ಮಗಳಿಗೆ ಅದೆಷ್ಟು ಕಷ್ಟ ಕೊಡ್ತಾಳೋ ಅಂತ ಅನ್ಕೋತಾರೆ.
ಅಯ್ಯೋ ಅಯ್ಯೋ ಅಯ್ಯೋ, ಅದೆಷ್ಟೇ ಮಾತಾಡ್ತೀಯಾ, ಸಾಕು ಸುಮ್ಮನಿರೆ. ಹೊಟ್ಟೆ ಹಸಿತಾ ಇದೆ, ತಿಂಡಿ ಕೊಡು. ಸುಪಿ, ನೀನು ಮಾಡಿರೋ ಪಲಾವ್ ಅಂದರೆ ನನ್ನ ಬಾಯಲ್ಲಿ ನೀರೇ ಬಂದ್ಬಿಡುತ್ತೆ.
ಅಮ್ಮನ ಕೈ ರುಚಿ ಅಂದ್ರೆ ಸುಮ್ಮನೆನಾ? ಅಕ್ಕಪಕ್ಕದ ಮನೆಯಲ್ಲೆಲ್ಲ ಅಮ್ಮನ್ ಮೆಚ್ಕೋತಾರೆ.
ಹೌದೇನೋ? ಬನ್ನಿ ಬನ್ನಿ, ಬಿಸಿ ಬಿಸಿ ತಿಂಡಿ ಮಾಡಿದ್ದೀನಿ, ಇಬ್ರು ತಿನ್ನೂರಂತೆ. ನೀವು ಆಫೀಸ್ಗೆ ಹೋಗ್ಬೇಕಲ್ಲ, ಏ ಎಕ್ಸಾಮ್ ಮಾಡಲ್ವೇನೋ, ಬಾರೋ ಮಂಡಿದೆ.
ಹ್ಞೂ ಹ್ಞೂ
ಅಪ್ಪ, ಅಮ್ಮನ ಯಾಮರ್ಸಕ್ಕೆ ನಿಂಗೆ ಚೆನ್ನಾಗಿ ಗೊತ್ತಲ್ವಾ?
ಮತ್ತೆ ಸುಖ ಸಂಸಾರಕ್ಕೆ ಹನ್ನೆರಡು ಸೂತ್ರ ಅಂತಾರೆ, ಅದರಲ್ಲಿ ಇದು ಒಂದು ಸೂತ್ರ.
ಅಜ್ಜಿ, ಇಲ್ಲಿ ನೋಡಿ, ದೊಡಮ್ಮ ತಂದಿರೋ ಸೀರೆ ಎಷ್ಟ್ ಚೆನ್ನಾಗಿದೆ ಅಲ್ಲ?
ಮಮತಾ, ಹ್ಞೂ ನೀ ತಂದಿರೋ ಸೀರೆ ನಂಗೆ ತುಂಬ ಇಷ್ಟ ಆಯಿತು ಕಣೆ. ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ಅಲ್ಲ? Thank you Mamata.
Thank you ಅತ್ತೆ.
ಅತ್ತೆ, ಅಕ್ಕ ತಂದಿರೋ ಸೀರೆಗಿಂತ ನಾನು ತಂದಿರೋ ಸೀರೆ ತುಂಬ ಕಾಸ್ಟ್ಲಿ.
ನೀ ತಂದಿರೋ ಸೀರೆನೂ ತುಂಬ ಇಷ್ಟ ಆಯಿತು ಕಣೆ, ರಿಚ್ ಆಗಿದೆ. ಇವಳ್ದು ಸ್ವಲ್ಪ ಸಿಂಪಲ್ ಸ್ಯಾರಿ ಆದರೂ ನನಗೆ ಇಷ್ಟ ಆಯಿತು.
ಎಲ್ಲದಕ್ಕೂ ಒಂದು ಟೇಸ್ಟ್ ಅಂತ ಇರಬೇಕು ಅತ್ತೆ. ಆ ಸೀರೆ ಬಾರ್ಡ್ರಿಗಿಂತ ಈ ಸೀರೆ ಬಾರ್ಡ್ರ್ ಸೆರಗು ತುಂಬ ಚೆನ್ನಾಗಿದೆ.
ಯಾರಿಲ್ಲ ಅಂದರು ಶಾಂಭವಿ, ಚೆನ್ನಾಗಿದೆ ಕಣೆ.
ಅಯ್ಯೋ ಬಿಡೆ, ಗಿಫ್ಟ್ ಅಂತ ಕೊಟ್ಟಾಯ್ತಲ್ವಾ? ಅಮ್ಮನ್ಗೆ ಅತ್ಗೆ ಕೊಟ್ಟಿರೋ ಸೀರೆ ಇಷ್ಟ ಆಯ್ತು ಅಂದ್ರು, ನೀನ್ ಕೊಟ್ಟಿರೋದು ಇಷ್ಟ ಆಗಿಲ್ಲ ಅಂತ ಹೇಳಿದ್ರಾ?
ಹೌದು ರೀ, ಈ ಮನೆಯಲ್ಲಿ ಹಿರಿ ಸೊಸೆಗಿರೋ ಮರ್ಯಾದೆ ಕಿರಿ ಸೊಸೆಗಿಲ್ಲ.
ಶಾಂಭವಿ, ಯಾಕೆ ಹಾಗೆಲ್ಲ ಮಾತಾಡ್ತೀಯಾ? ಒಂದು ಚಿಕ್ಕ ಸೀರೆ ವಿಷಯಕ್ಕೆ ಇಷ್ಟೆಲ್ಲ ಮಾತು ಬೇಕಾ? ನೋಡು, ಅತ್ತೆಗೆ ನಾನು ಕೊಟ್ಟಿರೋ ಸೀರೆ ಇಷ್ಟ ಆಗಿರ್ಬೋದು, ಆದರೆ ನನಗೆ ನೀನು ತಂದಿರೋ ಸೀರೆನೇ ಇಷ್ಟ ಆಯ್ತಪ್ಪ, ತುಂಬ ಚೆನ್ನಾಗಿದೆ.
ಹೌದಾ ಅಕ್ಕ?
ಹ್ಞೂ.
ಅಮ್ಮ, ಎಲ್ಲ ವಿಷಯದಲ್ಲೂ ಏನಾದ್ರೂ ಒಂದ್ ಕೊಂಕ್ ಹುಡುಕ್ಲೇಬೇಕಲ್ವಾ ನೀನು? ಯಾವ ಟೈಮಲ್ಲಿ ಏನ್ ಮಾತಾಡ್ಬೇಕಂತಾನೂ ಗೊತ್ತಾಗಲ್ಲ. ಎಲ್ರೂ ಮೂಡ್ ಹಾಳ್ ಮಾಡ್ತೀಯ.
ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೆ, ಅಮ್ಮನಿಗೆ ಹೇಳೋಕ್ ಬಂದ್ಬಿಟ್ಟು.
Talkies App ಇದೀಗ ಕೇವಲ ತೊಂಬತ್ತೊಂಬತ್ತು ರೂಪಾಯಿಯಲ್ಲಿ ಲಭ್ಯ. ಹಿಂದೆ ಡೌನ್ಲೋಡ್ ಮಾಡಿ talkies App.